ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೂಡು ಚಾನಲ್ಗೆ ಸುಸ್ವಾಗತ ಅಂತ ನಾವು ಎಲ್ಲಪ್ಪ ಅಂದ್ವಿ. ಹೌದು ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಿರುವಂತಹ ಚಿಕ್ಕಪೇಟೆಯಲ್ಲಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿದ್ದೇವೆ. ಸೊ ನಿಮಗೆ ಏನಾದ್ರೂ ರೇಷ್ಮೆ ಸೀರೆಗಳೆಲ್ಲ ಬೇಕು ಮತ್ತೆ ಇವಾಗ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸೀರೆಗಳು ಬೇಕು ಅಂದ್ರೆ ಡೆಫಿನೆಟ್ ಆಗಿ ಇದು ಒಂದು ಬೆಸ್ಟ್ ಅಂಗಡಿ ಅಂತ ಹೇಳ್ಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಚೆನ್ನಾಗಿದೆ. ಹೋಲ್ಸೇಲ್ ಪ್ರೈಸಲ್ಲಿ ನಮಗೆ ಸೀರೆಗಳೆಲ್ಲ ಲಭ್ಯ ಇರುತ್ತೆ. ಪ್ರತಿದಿನ ಹೊಸ ಹೊಸ ವೀಡಿಯೋಸ್ಗಳನ್ನ ನಾನು ನಿಮಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಈ ದಿನದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರುವಂತಹ ಕಲೆಕ್ಷನ್ಸ್ಗಳಾಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಇದನ್ನ ನಮಗೆ ಕಸ್ಟಮರ್ಸ್ ಕೂಡ ಬಂದು ಹೇಳ್ತಾ ಇದಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ನಿಮಗೆ ಕನ್ಫ್ಯೂಷನ್ ಆಗ್ತೀನಿ ಅಂತ ಅಂದ್ರೆ ರೋಡ್ ಉದ್ದಕ್ಕೂ ಕನ್ಫ್ಯೂಷನ್ ಮಾಡೋರು ಸಿಗ್ತಾರೆ ನಿಮ್ಗೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ನಮ್ಮ Rajatha Complex ಮೆಟ್ಲತ್ವಲ್ಲೂ ಕೂಡ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ. ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ನಮ್ಮಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಇವತ್ತು ನಿಮ್ಗೆ ಎರಡು ಸಾವಿರ ರೂಪಾಯಿ ಏನೇನು ಐಟಮ್ ಬರುತ್ತೆ ಈ ಐಟಮ್ನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಎಲ್ಲ ವಿಧಾನ ಸಾರಿ ಸಿಕ್ಕತ್ತೆ. ವಾಟ್ಸ್ಆಪ್ ಕಾಲ್ಸು ಮತ್ತೆ ನಿಮಗೆ courier throughout world wide shipping ಕೂಡ ಇದೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಸರ್,
ಫಸ್ಟ್ ನಿಮಗೆ ಒಂದು ಪ್ಲೈನ್ ವಿತ್ ಬುಟ್ಟಾ ಸಾರಿ ಕೊಡ್ತಾ ಇದೀನಿ. ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಅಷ್ಟೇ.
ಸಾವಿರದ ನೂರು ರೂಪಾಯಿ. ಓಕೆ, ಹಾಂ ಹಾಂ
ಸಾವಿರದಿಂದ ಸಾವಿರದ ನೂರು ರೂಪಾಯಿ ಈ ಐಟಮ್ ಬಹಳ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಪಲ್ಲು, ಬ್ಲೌಸು ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ, ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿ ಬರ್ತಾ ನೋಡಿ. ಇದು ಸಾವಿರದಿಂದ ಸಾವಿರದ ನೂರು ರೂಪಾಯಿ ಅಷ್ಟೇ ನೋಡಿ.
ವಾವ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ನಿನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ ತೌಸಂಡ್ ಟೂ ಫಿಫ್ಟಿಯಿಂದ ತೌಸಂಡ್ ತನಕ ರೇಂಜು.
ಇದರಲ್ಲಿ
ಅಂಡ್ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೌಸಂಡ್ ಇಂದ ಟೂ ತೌಸಂಡ್ ರೇಂಜು. ಸೊ ಪ್ರತಿ ಸರಿ ಸೆಗ್ಮೆಂಟ್ ವೈಸ್ ನಾವು ವಿಡಿಯೋಸ್ಗಳನ್ನ ನೋಡ್ತಾ ಇದೀವಿ, ಸೊ ಮಾಡ್ತಾ ಇದೀವಿ. ಸೊ ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಏನಾದರೂ ಬೇಕು ಅಂದ್ರೆ ಇದನ್ನು ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ಆನ್ಲೈನ್ ಕೊರಿಯರ್ dunzo ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ.
ನೋಡಿ, ಇದ್ರ ಜೊತೆ ಕ್ರೇಪ್ ಕೂಡ ಬರುತ್ತೆ. ಇದು ಕೂಡ ಅಷ್ಟೇ ತೌಸಂಡ್ ಇಂದ ತೌಸಂಡ್ ಹಂಡ್ರೆಡ್.
ಓಕೆ,
ಬಟ್ಟೆ ಅಂತೂ ಸಖತ್ತಾಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ ಸಾರಿ ಕೂಡ ನೋಡಿ.
ಹ್ಮ್
ಎಲ್ಲ ಸಾವಿರದಿಂದ ಸಾವಿರದ ನೂರು ರೂಪಾಯಿ.
ಸೊ ಇದು ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಈಗಲೇ ಸ್ಕ್ರೀನ್ ಶಾಟ್ ತಗೊಳ್ಳಿ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರೋದ್ರಿಂದ ನೀವು ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬಹುದು. ಹತ್ತು ಪೀಸ್ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ, ಇದೇ ತರದ ಕಲೆಕ್ಷನ್ಸ್ ಹತ್ತು ಪೀಸ್ ತಗೊಳ್ಳಿ ಅಂತ ಹೇಳ್ತಲ್ಲ, ಮಿಕ್ಸ್ ಮ್ಯಾಚ್ ಮಾಡಿ ಯಾವ ಸೀರೆ ಬೇಕಾದ್ರೂ ಒಂದು ಹತ್ತು ಪೀಸ್ ಮೇಲೆ ತಗೊಂಡ್ರಿ ಅಂದ್ರೆ ಇನ್ಸ್ಟೆಂಟ್ ಆಗಿ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಆರ್ ಎಲ್ಸ್ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರಿ ಅಂದ್ರೆ
ನಿಮಗೆ ಒಂದ್ ಸಾರಿ ಗಿಫ್ಟ್.
ಓಕೆ. ಸರ್ಕಾರಿ ಸೀರೆಗಳೆಲ್ಲ ಬೇಕಾ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದೀನಿ ಈ ಸಲ ಬರೀ ಸಾವಿರದ ಮುನ್ನೂರು ರೂಪಾಯಿ, thousand three hundred rupees soft silk.
ವಾ ಹಾ
ಸಖತ್ತ ಎರಡು ವೆರೈಟಿ ಇದು.
ಸಾವಿರದ ಮುನ್ನೂರು ರೂಪಾಯಿ ಜೊತೆಗೆ ನಿಮಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಮಾಡಿದ್ರೆ ಒಂದ್ಸಾರಿ ಗಿಫ್ಟ್ ಕೂಡ ಸಿಕ್ಕತ್ತೆ. ಮಸ್ತ್ ಐಟಮ್, ಬನ್ನಿ ಖರೀದಿ ಮಾಡಿ. ಸಾಫ್ಟ್ ಸಿಲ್ಕ್ ಸಾರಿ ಬರೀ thousand three hundred
So friends, thousand three hundred ರುಪೀಸ್ಗೆ the most beautiful softy soft silk ಸ್ಯಾರೀಸ್ಗಳೆಲ್ಲ ಅವೈಲಬಲ್ ಇದೆ.
thousand three hundred ನೋಡಿ ಹೆಂಗಿದೆ design ನೋಡಿ, ಒಂದಕ್ಕಿಂತ ಸೂಪರ್.
ಸೊ ಡಿಸೈನ್ಸ್, ವೆರೈಟೀಸ್, ಕ್ವಾಲಿಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಚಿಕ್ಕಪೇಟೆಯಲ್ಲೇ the best ಅಂಗಡಿ ಅಂತಾನೆ ಹೇಳ್ಬೋದು. ನೀವು ಪ್ರತಿದಿನ ವಿಡಿಯೋಸ್ ನೋಡ್ತಾ ಇರ್ತೀರಲ್ವರ, ನಾನು ನಿಮ್ಗೆ ಹೇಳ್ತೀನಿ, ಒಂದೇ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಪರ್ಚೇಸ್ ಕೂಡ ಮಾಡಬೇಡಿ, ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ, ಸೊ that ನಿಮಗೆ ಆ ಕಲೆಕ್ಷನ್ಸ್ ಗೊತ್ತಾಗುತ್ತೆ.
ಹೌದು ನೋಡಿ, ವೆರೈಟಿ ಅಂತೂ ಸೂಪರ್ ಆಗಿದೆ.
ಎಸ್, ಈ ಕಲೆಕ್ಷನ್ಸ್ ಅಲ್ಲಿ ಯಾವ್ದಾದ್ರು ಇಷ್ಟ ಆಯ್ತಾ, ಈಗಲೇ ಬಂದು ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತೇನೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಒಂದು beautiful contrast item, overall saree brocade, grand saree, rich ಆಗಿದೆ ಸಾರಿ.
Okay,
ಮದ್ವೆ ಉಡ್ಬೋದ್ರಿ ಹಂಗಿದೆ ಸಾರಿ ಇದು.
ಎಸ್, ಆಬ್ವಿಯಸ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಕ್ಲಾತ್ ಅಂತ ತುಂಬಾ ಸಾಫ್ಟ್ ಕ್ಲಾತ್, ಉಟ್ಟೋರ್ ಖುಷಿ ಆಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ, ವೆರೈಟಿ ಆಗಿದೆ ಸಾರಿ.
ಎಸ್.
ಒಂದಕ್ಕಿಂತ ಒಂದು ವೆರೈಟಿ ಆಗಿದೆ ಸಾರಿ. ಇದರಲ್ಲಿ ಈ ಸಲ ನಿಮಗೆ ಒಂದು ಹತ್ತು ಡಿಸೈನ್ ಕೊಡ್ತೀನಿ.
ಹ್ಮ್ ಹ್ಮ್
ತೌಸಂಡ್ ಫೋರ್ ಹಂಡ್ರೆಡ್ ಇದ್ರೆ ಹತ್ತು ಡಿಸೈನ್ ಅಬ್ಸರ್ವ್ ಮಾಡಿ ನೀವು. ಒಂದೊಂದು ಡಿಸೈನ್ ಹೇಗಿದೆ ಅಂತ ಅಬ್ಸರ್ವ್ ಮಾಡ್ಲೇಬೇಕು ನೀವು.
ಎಸ್.
ಯಾಕಂದ್ರೆ ಆ ವೆರೈಟಿ ಆಗಿದೆ, ಆ ಕಾಂಟ್ರಾಸ್ಟ್ ಆಗಿದೆ, ಒಂಥರ ಡಿಫ್ರೆಂಟ್ ಐಟಮ್.
ಹ್ಮ್
ಆ ಫಿನಿಶಿಂಗ್, ಕಾಂಟ್ರಾಸ್ಟ್ ಫಿನಿಶಿಂಗ್ ನೋಡ್ಕೊಳ್ಳಿ ನೀವು ಹೆಂಗಿದೆ ಅಂತ.
ಹ್ಮ್
ಆಚೆ ಈಚೆ ಒಂದ್ ಕಡೆನೂ ಹೋಗಿಲ್ಲ ನೋಡಿ ಹೆಂಗಿದೆ. ಬರ್ರಿ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಬನ್ರಿ ಖರೀದಿ ಮಾಡಿ.
ಹ್ಮ್
ಸೂಪರ್ ಐಟಮ್, ಒಳ್ಳೆ ಪ್ರೈಸ್ ಕೊಡ್ತಾ ಇದ್ರಿ, ಜೊತೆಗೆ ಆಫರ್ಸ್ ಕೂಡ ಕೊಡ್ತಾ ನೋಡಿ. ಪ್ಪೋಚಂಪ್ಪಲ್ಲಿ ಇದು ಕೂಡ ತೌಸಂಡ್ ಫೋರ್ ಹಂಡ್ರೆಡ್ ನೋಡಿ.
ಹ್ಮ್ ಹ್ಮ್
ಎಲ್ಲ ತೌಸಂಡ್ ಫೋರ್ ಹಂಡ್ರೆಡ್ ವೆರೈಟಿ observe ಮಾಡಿ ನೀವು ಸಾಕು, ನಾನು ಹೇಳೋದ್ ಬೇಡ. ಡಿಸೈನ್ಸ್ ನೋಡಿ ನೀವು ಹೆಂಗಿದೆ ಸಾರೀಸ್ ಅಂತ. ಬರ್ರಿ ಸಾವಿರದ ನಾನ್ನೂರು ರೂಪಾಯಿ ಬಿಗ್ ಬಾರ್ಡರ್ ಬ್ರೊಕೆಡ್, ಇದು ಕೂಡ ಸಾವಿರದ ನಾನ್ನೂರ ಈ ಸಲ.
ಹಾ, ಬರೀ ಸಾವಿರದ ನಾನೂರು ರೂಪಾಯಿ. ಯಾರು ಬೇಕಾದ್ರೂ ಬಂದು ತಗೋಬಹುದು.
ಸಾವಿರದ ನಾನ್ನೂರು ಧಮಾಕ ಪ್ರೈಸ್ ತಗೊಳ್ಳಿ, ಧಮಾಕ ಪ್ರೈಸ್ ಕೊಡ್ತಾ ಇದೀನಿ, ಬನ್ನಿ ಬನ್ನಿ ಖರೀದಿ ಮಾಡಿ.
ಧಮಾಕಾ ಪ್ರೈಸ್ಗಳು. ಆಷಾಢಕ್ಕಿಂತ ಮುಂಚೆನೆ ಆಷಾಢ ಆಫರ್ಸ್ ಕೊಡ್ತಾ ಇದಾರೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಇದ್ರ ಕಡೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಐಟಮ್ ಕೊಡ್ತಾ ಇದೀನಿ, super item, duper item.
ಹ್ಮ್
ನೋಡಿ ತೌಸಂಡ್ ಫೋರ್ ಹಂಡ್ರೆಡ್ ಇದೊಂದು ವೆರೈಟಿ, ಇದು ಕೂಡ ತೌಸಂಡ್ ಫೋರ್ ಹಂಡ್ರೆಡ್. ಈ ಸಲ ಒಂದು ಹತ್ತು ಡಿಸೈನ್ ಕೊಡಿದ್ವಿ ನಿಮ್ಗೆ ಸಾವಿರದ ನಾನ್ನೂರು ರೂಪಾಯಿನಲ್ಲಿ.
ಓಕೆ.
ಮಸ್ತಾಗಿದೆ ಐಟಮ್ ಮಾತ್ರ ನೋಡಿ. ಜೊತೆಗೆ ಈ ಸತಿ ಕಡ್ಡಿ ಜಾಕೆಟ್ ಕೂಡ ತೌಸಂಡ್ ಫೋರ್ ಹಂಡ್ರೆಡ್ ತಗೊಳ್ಳಿ.
ಅಬ್ಬಬ್ಬಾ, ಲಾಸ್ಟ್ ಟೈಮ್ ಪ್ರೀವಿಯಸ್ ವಿಡಿಯೋಸ್ಗಳೆಲ್ಲ ನೀವು ನೋಡಿರ್ತೀರ, thousand six fifty, thousand eight hundred ತನಕ ಇದು ಸೇಲ್ ಇತ್ತು.
ಹೌದು,
ಬಟ್ ಇವಾಗ ಬಂದ್ಬಿಟ್ಟು ಇವ್ರಿಗೆ ಸರ್ ಫಸ್ಟ್ ಹೇಳಿರ್ತೀರ ಏನಂದ್ರೆ, ನನಗೆ ಪ್ರೈಸ್ ರೆಡ್ಯೂಸ್ ಆಯ್ತು ಅಂದ್ರೆ ನಾನು ಆಟೋಮೆಟಿಕ್ ಆಗಿ ಕಸ್ಟಮರ್ಸ್ಗೂ ಪ್ರೈಸ್ ರೆಡ್ಯೂಸ್ ಮಾಡ್ತೀನಿ ಅಂತ. ಸೊ ಹಾಗೇನೆ ಈ ಸ್ಯಾರೀಸ್ಗಳೆಲ್ಲ ಕೂಡ ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ರೆ, ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ಕಾಂಚೀಪುರಂ ಪ್ಲೈನ್ ಸಾರಿ ವಿತ್ ಬುಟ್ಟ ಪಲ್ಲು, rich big border, small border ಅಂತ ಎಲ್ಲಾ ವೆರೈಟಿ ಸಿಕ್ಕತ್ತೆ ಇದ್ರಲ್ಲಿ.
ಎಸ್,
ಬೆಲೆನೂ ಕೂಡ ತುಂಬಾ ಕಡಿಮೆ, ಬರೀ ಸಾವಿರದ ಆರ್ನೂರು ರೂಪಾಯಿ.
ಸಾವಿರದ ಆರ್ನೂರು ರೂಪಾಯಿ.
ಸಾವಿರದ ಆರ್ನೂರು ರೂಪಾಯಿ ಹೆಂಗಿದೆ ನೋಡಿ ಸಾರಿ ಇದು, ಸಖತ್ತಾಗಿದೆ ವೆರೈಟಿ ಅಂತೂ ನೋಡಿ.
ಓಕೆ. ಹಾ,
ಇದ್ರಲ್ಲಿ ಡಿಸೈನ್ಸ್ ಅಂತೂ ನೀವು ಖುಷಿ ಆಗೋ ರೀತಿಯಲ್ಲಿ ಡಿಸೈನ್ಸ್ ನೋಡಿ. ಚೆಕ್ಸ್ ಇದೆ, ಪ್ಲೈನ್ ಇದೆ, ಬುಟ್ಟ ಇದೆ, ಬಟಾಣಿ ಬುಟ್ಟ ಇದೆ, ಎಲ್ಲಾ ತರ ಬುಟ್ಟ ಇದೆ ನೋಡಿ.
ಬಟಾಣಿ ಬುಟ್ಟ, ವಾವ್. ಹಾ, ಚೆಕ್ಸ್ ಇದೆ.
ಒಂದಕ್ಕಿಂತ ಒಂದ್ ಬುಟ್ಟ.
ಸೊ ಇದ್ರಲ್ಲಿ ನಮಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅವೈಲೇಬಲ್ ಇರುತ್ತಲ್ಲ ಸರ್?
ಲೇಟೆಸ್ಟ್ ಬೇಜಾನ್ ಸಿಕ್ಕತ್ತೆ. ಜಸ್ಟ್ ಶಾಂಪಲ್ ಪೀಸಸ್ ಇದು.
ಹಾ.
ಇದಕ್ಕೆ ದಾಟಿ ಇದರಲ್ಲಿ ಕಲರ್ಸ್ ಡಿಸೈನ್ಸ್ ತುಂಬಾ ಬರುತ್ತೆ.
ಓಕೆ.
ಜೊತೆಗೆ ನಿಮಗೆ ಈ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇನ್ನೂ ವೆರೈಟೀಸ್ ಇದೆ, ಕೊಡ್ತೀನಿ ನೋಡಿ.
ಹಾ. ಹಾ. ಹ್ಮ್.
ಇದೊಂದು ವೆರೈಟಿ ಬರುತ್ತೆ ಟಿಶ್ಯೂ.
ಓಕೆ. ಓ, tissue silk saree, yes, thousand six hundred ರುಪೀಸ್ಗೆ ಇದಲ್ವಾ ಮ್ಯಾಟರ್ ಅಂದ್ರೆ.
ಇದು ಕೂಡ thousand six hundred,
ಎಸ್, ಈ ಕಲೆಕ್ಷನ್ಸ್ ಬೇಕಾದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬರೀ ಸಾವಿರದ ನಾನ್ನೂರು ರೂಪಾಯಿ ತಗೊಳ್ಳಿ.
ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಟಿಶ್ಯೂ ಸಿಲ್ಕ್ ಕೂಡ ಸಿಗ್ತಾ ಇದೆ.
ಮಸ್ತ್ ಐಟಮ್ ಕೊಡ್ತಾ ಇದೀನಿ, ತಗೊಳ್ಳಿ, ಖರೀದಿ ಮಾಡಿ. ಬರೀ ಸಾವಿರದ ನಾನ್ನೂರು ರೂಪಾಯಿ ನೋಡಿ, ಸೂಪರ್ ಆಗಿದೆ ಐಟಮ್.
ಚೆನ್ನಾಗಿದೆ ಸರ್, ಸಾಫ್ಟ್ ಆಗೇ ಇದೆ.
ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದು.
ಎಸ್, ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಒಂದು ಧಮಾಕ ಐಟಮ್ ಕೊಡ್ತಾ ಇದೀನಿ, ಬ್ರೊಕೆಟ್ ವಿತ್ ಕಾಂಟ್ರಾಸ್ಟ್. ಸಖತ್ತಾಗಿದೆ ಮೇಡಮ್ ಸಾರಿ. ನೋಡಿದವರು ಖುಷಿ ಆಗ್ತಾರೆ, ಉಟ್ಟೋರಂತೂ ಇನ್ನೂ ಸೂಪರ್ ಖುಷಿ ಆಗ್ತಾರೆ. ಉಟ್ಟದನ್ನ ನೋಡಿದವರು ಇನ್ನೂ ಸಂತೋಷವಾಗಿರ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ ಇದು.
<laughs>
ಬ್ಯೂಟಿಫುಲ್ ಐಟಮ್, ಬರೀ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ಸರ್, ಗ್ರ್ಯಾಂಡ್ ಆಗಿದೆ ಈ ಸೀರೆ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ಇದು.
ಎಸ್ ಸರ್,
ತುಂಬಾನೇ ರಿಚ್ ಲುಕ್ ಇದು. ರಿಸೆಪ್ಷನ್ ಉಡ್ಬೋದು ಸಾರಿ,
ಖಂಡಿತ, ಆಬ್ವಿಯಸ್ಲಿ ಸೂಪರ್ ಗ್ರ್ಯಾಂಡ್ ಆಗಿದೆ ಈ ಸೀರೆ.
ಮದುವೆಗೆ ರಿಸೆಪ್ಷನ್ ಉಡೋದು ಅಷ್ಟು ಗ್ರ್ಯಾಂಡ್ ಆಗಿದೆ ಸಾರಿ.
ಹ್ಮ್
ಕಲರ್ಸ್ ಅಂತೂ ಸಖತ್ತಾಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್.
ಎಸ್, ಆಷಾಢ ಆಫರ್ ಪ್ರೈಸ್. ಈ ಸ್ಯಾರಿ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
ಬರೀ thousand eight hundred rupees.
Thousand eight hundred ರುಪೀಸ್ಗೆ the best collections ಇದಾಗಿರುತ್ತೆ. ಇದು ಯಾರಿಗಾದ್ರು ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೂಪರ್ ಆಗಿದೆ ಈ ಸೀರೆಗಳು.
ಇದೆಲ್ಲ
ಸರ್ ಹೇಳ್ದಂಗೆ ಮದುವೆಗಳಿಗೆ, ದೊಡ್ಡ ದೊಡ್ಡ ಫಂಕ್ಷನ್ಸ್, ಪಾರ್ಟೀಸ್ಗಳಿಗೂ ಕೂಡ ನೀವು ಉಟ್ಕೊಂಡು ಹೋಗ್ಬೋದು. ಎಲ್ಲರ ಕಣ್ಣು ನಿಮ್ಮ ಮೇಲೆ ಇರುತ್ತೆ, ಆ ತರ ಕಲೆಕ್ಷನ್ಸ್ ಇದಾಗಿರುತ್ತೆ.
<laughs> ಸಖತ್ತಾಗಿದೆ ಸಾರಿ.
ಎಸ್,
ಇದ್ರ ಜೊತೆ ಸಾವಿರದ ಎಂಟುನೂರು ರೂಪಾಯಿ ಒಂದು ಸೂಪರ್ ಟಿಶ್ಯೂ ಸಾರಿ ಕೂಡ ಕೊಡ್ತಾ ಇದೀನಿ ನೋಡಿ.
ಇನ್ನೂ ಒಂದು ಟಿಶ್ಯೂ ಸಾವಿರದ ಆರ್ನೂರು, ಸಾವಿರದ ಎಂಟುನೂರು ಆ ಥರನೇ ನಿಮಗೆ ಟಿಶ್ಯೂಸ್ಗಳೆಲ್ಲ ಶುರು ಆಗುತ್ತೆ.
ಇನ್ನೂ ಒಂದು ಟಿಶ್ಯೂ ಸಾವಿರದ ಎಂಟುನೂರು
ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು ಇವಾಗ ಟ್ರೆಂಡಲ್ಲಿ ಇರೋದ್ರಿಂದ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಾವಿರದ ಎಂಟುನೂರು ರೂಪಾಯಿ ಸೂಪರ್ ಟಿಶ್ಯೂ, ಮಸ್ತಾಗಿದೆ ಸರ್.
ಇವಾಗ ಸ್ವಲ್ಪ ಟ್ರೆಂಡಲ್ಲೇ ಇದೆ ಅಲ್ಲ ಸರ್ ಟಿಶ್ಯೂ?
ಟಿಶ್ಯೂ ಅಂತಂದ್ರೆ ಜನ ಹಂಗೆ ಖುಷಿ ಆಗ್ಬಿಡ್ತಾರೆ ನೋಡ್ತಿದಂಗೆ. ಹಂಗೆ ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ ಮೇಡಮ್ ಇದು.
ಎಸ್.
ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ವೆರೈಟಿ ಆಗಿದೆ ಕ್ವಾಲಿಟಿ ಮಾತ್ರ ಇದು ನೋಡಿ.
ಹಾ. Yes.
ನಮ್ಗೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು ಅಂತಾರಲ್ಲ, ಹಾಗೆ ವೆರೈಟಿ ಕೂಡ ಹಾಗೆ ಇದೆ ನೋಡಿ. ಇದೆಲ್ಲ ಬಂದು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್, ಮಸ್ತ್ ಐಟಮ್.
Wow,
ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ಸ್ ನ ಅಂದ್ರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನ್ ಬರುತ್ತೆ ಈ ವೆರೈಟೀಸ್ ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳು, ಇನ್ನಷ್ಟು ಡಿಫ್ರೆಂಟ್ ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಮುಗಿಸ್ತಾ ಇದೀನಿ.
thank you so much sir.